ಸ್ವಾಗತ ಸ್ನೇಹಿತರೆ, ಪಾರ್ಟ್ ಟೂ ನಲ್ಲಿ ಪ್ರಕೃತಿಯಷ್ಟೇ ಶ್ರೀಮಂತವಾದ ಶಿವಮೊಗ್ಗದ ಇತಿಹಾಸ ಮತ್ತು ಸಂಸ್ಕೃತಿಯನ್ನ ನೋಡೋಣ. ಶರಾವತಿ ನದಿಯ ಜೋಗ ಜಲಪಾತ, ರಾಜ ರಾಣಿ, ರಾಕೆಟ್, ರೋರರ್ ಎನ್ನುವ ನಾಲ್ಕು ಹಂತಗಳಲ್ಲಿ ಬೀಳುವ ಪ್ರಕೃತಿಯ ಕಲಾಕೃತಿ ಇದು. ಶಿವಮೊಗ್ಗ ಮತ್ತು ಉತ್ತರ ಕನ್ನಡದ ಗಡಿಯನ್ನ ನಿರ್ಮಿಸುತ್ತದೆ. ಮಳೆಗಾಲದಲ್ಲಿ ಜೋಗದ ಗರ್ಜನೆ ಕೇಳಿದ್ರೆ ಮನಸ್ಸೇ ಬೆಚ್ಚಿ ಬೀಳುತ್ತದೆ. ಶಿವಪ್ಪ ನಾಯಕರ ಕಾಲದಲ್ಲಿ ಈ ನಾಡು ವೀರರಿಗೂ ಸಂಸ್ಕೃತಿಗೂ ನೆಲೆ. ಅರಸಿನ ಕಟ್ಟು ಕೋಟೆ, ಶಿವಪ್ಪ ನಾಯಕರ ಅರಮನೆ ಹಾಗೂ ಅರಕೆಯ ತೋಟಗಳು ಈ ನಾಡಿನ ಜೀವ. ತುಂಗಾ ನದಿಯ ತೀರದಲ್ಲಿ ಬೆಳೆದಿದೆ ಶಿಕ್ಷಣದ ಹಬ್ಬ ಶಿವಮೊಗ್ಗ. ಇದು ಪ್ರಕೃತಿ, ಇತಿಹಾಸ ಮತ್ತು ಸಂಸ್ಕೃತಿಯ ನಿಜವಾದ ಸಂಯೋಜನೆ. ಹಾಗಾದ್ರೆ ಸ್ನೇಹಿತರೆ, ನಿಮಗೆ ಶಿವಮೊಗ್ಗದ ಯಾವ ಸ್ಥಳ ಹೆಚ್ಚು ಇಷ್ಟ ಅಂತ ಕಮೆಂಟ್ ನಲ್ಲಿ ಹೇಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.